ಹನಿಟ್ರ್ಯಾಪ್ ರಾಜ್ಯದಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂತಹ ವಿಷಯ. ಹನಿ ಟ್ರ್ಯಾಪಿಗೆ ಸಂಬಂಧಪಟ್ಟ ಹಾಗೆ ಮಾರ್ಚ್ 21ನೇ ತಾರೀಕು ಗುರುವಾರ ಸಹಕಾರ ಸಚಿವ KN Rajanna ಅವರು ವಿಧಾನಸಭೆಯಲ್ಲಿ ಕೊಟ್ಟಂತಹ ಹೇಳಿಕೆಯ ಬಳಿಕ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆಯಾಗಿದೆ, PIL ಸಲ್ಲಿಕೆಯಾಗಿದೆ. ಜಾರ್ಖಂಡ್ ಮೂಲದ ವಕೀಲ ಬಿನಯ್ ಕುಮಾರ್ ಸಿಂಗ್ ಎನ್ನುವಂಥವರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. 48 ಮಂದಿ ರಾಜಕಾರಣಿಗಳು, ಅದರಲ್ಲಿ ಶಾಸಕರಿರ್ಬೋದು, ಸಚಿವರಿರ್ಬೋದು, ದೆಹಲಿ ಅಂದರೆ ರಾಷ್ಟ್ರ ರಾಜಕಾರಣ ಮಟ್ಟದ ನಾಯಕರು ಒಳಗೊಂಡಂತೆ ಒಟ್ಟು 48 ಮಂದಿ ರಾಜಕಾರಣಿಗಳು, ಜೊತೆಗೆ ನ್ಯಾಯಾಂಗ ವ್ಯವಸ್ಥೆಯ ಅತ್ಯಂತ ಪ್ರಮುಖ ಭಾಗವಾಗಿ ಆಗಿರುವಂತಹ ನ್ಯಾಯಮೂರ್ತಿಗಳನ್ನು ಕೂಡ ಹನಿಟ್ರ್ಯಾಪ್ ಮಾಡಲಾಗಿದೆ ಎನ್ನುವಂತಹ ಹೇಳಿಕೆ ಏನಿದೆ, ರಾಜಣ್ಣ ಅವರು ಕೊಟ್ಟಂತಹ ಹೇಳಿಕೆ ಏನಿದೆ, ಅದರ ಆಧಾರದಲ್ಲಿ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆಯಾಗಿದೆ. ಕೋರ್ಟ್ ಮಾನಿಟರ್ಡ್ ಅಂದರೆ ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆಯಲ್ಲಿ CBI ತನಿಖೆಗೆ ಆದೇಶವನ್ನು ಕೊಡಬೇಕು ಎನ್ನುವಂಥದ್ದು ಅರ್ಜಿಯ ಪ್ರಮುಖ ಸಾರಾಂಶ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರ ಪೀಠದ ಎದುರುಗಡೆ ಈ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿರುವಂಥದ್ದು. ನಾಳೆ ಈ ಅರ್ಜಿಯ ವಿಚಾರಣೆ ನಡೆಯಲಿದೆ. ಈ ಅರ್ಜಿಯ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಒಂದು CBI ತನಿಖೆ ಆಗಬೇಕು ಅಂತೇಳಿ. ಪ್ರಮುಖವಾಗಿ ಈ ಅರ್ಜಿದಾರರು ನ್ಯಾಯಮೂರ್ತಿಗಳು ಕೂಡ ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಾರೆ ಎನ್ನುವಂತಹ ಹೇಳಿಕೆ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವಕ್ಕೆ ನ್ಯಾಯಾಂಗ ವ್ಯವಸ್ಥೆ ಕೂಡ ಅತ್ಯಂತ ಮಹತ್ವದ್ದು. ನ್ಯಾಯಾಂಗ ವ್ಯವಸ್ಥೆ ಯಾವುದೇ ಭಯ, ಆತಂಕ ಮತ್ತು ಯಾವುದೇ ಬಾಹ್ಯವಾದಂತಹ ಪ್ರಭಾವಕ್ಕೆ ಒಳಗಾಗದೆ ಕಾರ್ಯನಿರ್ವಹಣೆಯನ್ನು ಮಾಡಬೇಕು. ಜಡ್ಜುಗಳು ಕೂಡ ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಾರೆ ಎನ್ನುವುದರಲ್ಲಿ ಸತ್ಯಾಂಶ ಏನಾದರೂ ಇದ್ದರೆ ಅದು ನ್ಯಾಯಾಂಗ ವ್ಯವಸ್ಥೆಯ ಸ್ವಾತಂತ್ರ್ಯ, ಅದರ ಪಾರದರ್ಶಕತೆಯ ಮೇಲೆ ಗಂಭೀರವಾದಂತಹ ಪರಿಣಾಮವನ್ನು ಬೀರುತ್ತೆ. ಜೊತೆಗೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾರಕವಾಗಿರುವಂಥದ್ದು. ಈ ರೀತಿ ಬಾಹ್ಯವಾದಂತಹ ಪ್ರಭಾವಕ್ಕೆ ಒಳಗಾದರೆ, ಅಂದರೆ ಹನಿಟ್ರ್ಯಾಪ್ ಅಂತಹ ಬಾಹ್ಯವಾದಂತಹ ಪ್ರಭಾವಕ್ಕೆ ಒಳಗಾದರೆ ನ್ಯಾಯಮೂರ್ತಿಗಳು ಬ್ಲ್ಯಾಕ್ ಮೇಲ್ಗೆ ಒಳಗಾಗ್ತಾರೆ. ಅಂತಹ ಸಂದರ್ಭದಲ್ಲಿ ಕಾನೂನುಬದ್ಧವಾಗಿ ತೀರ್ಪನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಶಾಸಕಾಂಗ ಮತ್ತು ಕಾರ್ಯಾಂಗದ ಮೇಲೆ ನ್ಯಾಯಾಂಗ ತನ್ನ ಆದೇಶವನ್ನು ಚಲಾಯಿಸಲಿಕ್ಕೆ, ತನ್ನ ಆದೇಶವನ್ನು ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಇದು ನ್ಯಾಯಾಂಗದ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗಿದೆ ಎನ್ನುವಂಥದ್ದು ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಪ್ರಮುಖವಾಗಿರ್ತಕ್ಕಂತಹ ವಾದ.
ಜಾರ್ಖಂಡ್ ಮೂಲದ ವಕೀಲರು ವಿಧಾನಸಭೆಯಲ್ಲಿ, ಕರ್ನಾಟಕ ವಿಧಾನಸಭೆಯಲ್ಲಿ ಸಹಕಾರ ಸಚಿವ ಕೆ.ಎನ್. ರಾಜಣ್ಣ ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ನ ಆಧಾರದಲ್ಲಿ ಈ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ನಾಳೆ ಈ ಅರ್ಜಿಯನ್ನು ವಿಚಾರಣೆಗೆ ಒಳಪಡಿಸಬೇಕಾ ಬೇಡವಾ, ಈ ಅರ್ಜಿಯನ್ನು ವಿಚಾರಣೆಗೆ ಮಾನ್ಯ ಮಾಡಬೇಕಾ ಬೇಡವಾ ಎನ್ನುವುದ್ರ ಬಗ್ಗೆ ನಾಳೆ ಸುಪ್ರೀಂ ಕೋರ್ಟ್ ತೀರ್ಮಾನವನ್ನು ಕೈಗೊಳ್ಳುತ್ತೆ. ರಾಜಕಾರಣಿಗಳು ಹನಿ ಟ್ರ್ಯಾಪಿಗೆ ಒಳಗಾಗುವಂಥದ್ದು ಹೊಸ ವಿಷಯ ಏನಲ್ಲ. ಆದರೆ ನ್ಯಾಯಮೂರ್ತಿಗಳು ಕೂಡ ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಾರೆ ಎನ್ನುವಂಥ ಆರೋಪ ಇದೆಯಲ್ಲ, ಅದು ಗಂಭೀರವಾದಂಥ ಆರೋಪ, ಅತ್ಯಂತ ಗಂಭೀರವಾದಂಥ ಆರೋಪ. ಸೊ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿದಂಥವರು ಅದನ್ನು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಾರೆ, ನಿರ್ದಿಷ್ಟವಾಗಿ ಮೆನ್ಷನ್ ಮಾಡಿದ್ದಾರೆ, ನ್ಯಾಯಮೂರ್ತಿಗಳ ವಿರುದ್ಧವೂ ಆರೋಪಗಳು ಕೇಳಿ ಬಂದಿದೆ ಅಂಥೇಳಿ. ಸೊ ಸುಪ್ರೀಂ ಕೋರ್ಟ್ ಈ ಪರ್ಟಿಕ್ಯುಲರ್ ಜಡ್ಜುಗಳನ್ನು ಕೂಡ ಹನಿ ಟ್ರ್ಯಾಪ್ ಮಾಡಲಾಗಿದೆ ಎನ್ನುವಂಥ ಆರೋಪದ ಬಗ್ಗೆ ಏನು ಕ್ರಮಗಳನ್ನು ಕೈಗೊಳ್ಳುತ್ತೆ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಕಾರಣ, ಈಗಾಗಲೇ ದೆಹಲಿ ಹೈಕೋರ್ಟ್ನ ಜಡ್ಜ್ ಯಶವಂತ್ ಸಿನ್ಹಾ ಅವರ ಮನೆಯಲ್ಲಿ ಹಣ ಸಿಕ್ಕಿದೆ. ಅದು ರಾಷ್ಟ್ರ ಮಟ್ಟದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಪಾರದರ್ಶಕತೆಯ ಬಗ್ಗೆ ಚರ್ಚೆಗೆ ಕಾರಣ ಆಗಿದೆ. ಯಶವಂತ್ ಸಿನ್ಹಾ ವಿರುದ್ಧ ತನಿಖೆಗೆ, ಇನ್ಹೌಸ್ ತನಿಖೆಗೆ, ಅಂದರೆ ಆಂತರಿಕ ತನಿಖೆಗೆ ಮೂವರು ನ್ಯಾಯಮೂರ್ತಿಗಳ ಸಮಿತಿಯನ್ನು ಕೂಡ ಸುಪ್ರೀಂ ಕೋರ್ಟ್ ರಚನೆ ಮಾಡಿದೆ. ಇದರ ಜೊತೆಗೆ ಯಶವಂತ್ ಸಿನ್ಹಾ ಅವರಿಗೆ ಕೊಡಲಾಗಿದ್ದಂತಹ ಕೆಲಸಗಳೇನಿತ್ತು, ಅಂದರೆ ಯಾವ ಕೇಸುಗಳನ್ನು ಅವರಿಗೆ ಅಸೈನ್ ಮಾಡಲಾಗಿತ್ತೋ ಆ ಎಲ್ಲ ಕೇಸುಗಳನ್ನು ಕೂಡ ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇರೆಗೆ ದೆಹಲಿ ಹೈಕೋರ್ಟ್ ವಾಪಸ್ ಪಡೆದಿದೆ. ಇದು ಒಂದು ಕತೆ. ಅದರ ಜೊತೆಗೆ ಜಡ್ಜುಗಳು ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಾರೆ ಎನ್ನುವಂಥ ಆರೋಪ ಇದೆಯಲ್ಲ, ಅದು ಕೂಡ ಅತ್ಯಂತ ಅಪಾಯಕಾರಿ ಆರೋಪ. ಈ ಸತ್ಯಾಂಶ ಗೊತ್ತಾಗಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಯಾವ ಜಡ್ಜ್ ಹನಿ ಟ್ರ್ಯಾಪಿಗೆ ಒಳಗಾದರೂ, ಯಾವ ಜಡ್ಜಿನ ವಿಡಿಯೋ ಯಾರ ಕೈಯಲ್ಲಿದೆ, ಆ ವಿಡಿಯೋವನ್ನು ಮಾಡಿಸಿದ್ಯಾರು, ಹನಿ ಟ್ರ್ಯಾಪನ್ನು ಮಾಡಿಸಿದ್ಯಾರು, ಒಂದು ವೇಳೆ ಆ ಜಡ್ಜ್ ಹನಿ ಟ್ರ್ಯಾಪಿಗೆ ಒಳಗಾಗಿದ್ರೆ ಅಂತಹ ಸಂದರ್ಭದಲ್ಲಿ ಆ ಜಡ್ಜ್ನಿಂದ ಆ ಹನಿ ಟ್ರ್ಯಾಪಿಗೆ ಒಳಗಾದ, ಹನಿ ಟ್ರ್ಯಾಪ್ ಮಾಡಿಸಿದವರಿಗೆ ಸಿಕ್ಕಂತಹ ಲಾಭ ಏನು, ಯಾವ ರೂಪದಲ್ಲಿ ಲಾಭ ಸಿಕ್ಕಿದೆ? ಜಡ್ಜಿಂದ ಸಹಜವಾಗಿ ಹನಿ ಟ್ರ್ಯಾಪ್ ಮಾಡದಂಥವರು ಎರಡೇ ಅಂಶವನ್ನು ಬಯಸುವಂಥದ್ದು. ಒಂದ ದುಡ್ಡನ್ನು ಬಯಸ್ತಾರೆ, ಇಲ್ಲದಿದ್ದರೆ ನಿರ್ದಿಷ್ಟವಾದಂತಹ ಪ್ರಕರಣದಲ್ಲಿ ತಮ್ಮ ಪರವಾದಂತಹ ತೀರ್ಪನ್ನು ಬಯಸ್ತಾರೆ. ಸೊ ತೀರ್ಪು ಯಾವತ್ತೂ ಅಪಾಯಕಾರಿಯಾಗಿರುತ್ತೆ. ಹನಿ ಟ್ರ್ಯಾಪಿಗೆ ಒಳಗಾಗಿ ಒಂದು ವೇಳೆ ನ್ಯಾಯಮೂರ್ತಿಗಳು ತೀರ್ಪನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದೇನಾದರೂ ಆದರೆ ಅದು ಖಂಡಿತವಾಗಿಯೂ ಈ PILನಲ್ಲಿ ಏನು ವಕಾಲತ್ತನ್ನು ವಾದವನ್ನು ಮಾಡಲಾಗಿದೆ ಅದರ ಪ್ರಕಾರ ಅದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ. ಸೊ ನೋಡೋಣ, ನಾಳೆ ಸುಪ್ರೀಂ ಕೋರ್ಟ್ PIL ಅನ್ನು ವಿಚಾರಣೆಗೆ ಮಾನ್ಯ ಮಾಡಿ ಅದ್ರ ಮೇಲೆ ಏನು ತೀರ್ಮಾನವನ್ನು ವಿಚಾರಣೆಗೆ ಮಾನ್ಯ ಮಾಡಬೇಕು. ಫಸ್ಟ್ ಆಫ್ ಆಲ್ ಈ PIL ಅನ್ನು ಒಂದು ವೇಳೆ ಈ PIL ಅನ್ನು ಕೋರ್ಟ್ ಏನಾದರೂ, ಸುಪ್ರೀಂ ಕೋರ್ಟ್ ಏನಾದರೂ ಮಾನ್ಯ ಮಾಡದೆ ತಿರಸ್ಕಾರನೂ ಮಾಡ್ಬೋದು, ವಜಾಗೊಳಿಸ್ಬೋದು.
ನಾವು ಹೇಳಿಕೆಗಳ ಆಧಾರದಲ್ಲಿ ತನಿಖೆಗೆ ಆದೇಶ ಕೊಡಲ್ಲ ಎನ್ನುವಂತಹ ನಿರ್ಧಾರಕ್ಕೂ ಬರ್ಬೋದು ಸುಪ್ರೀಂ ಕೋರ್ಟ್, ಅಂತಹ ಸಾಧ್ಯತೆಯೂ ಇದೆ. ಸೊ ಅಲ್ಲಿಗೆ PIL ವಿಚಾರಣೆಗೇನೆ ಯೋಗ್ಯ ಇಲ್ಲ ಅಂಥೇಳಿ ವಜಾಗೊಳಿಸ್ಬೋದು. ಒಂದು ವೇಳೆ ವಿಚಾರಣೆ ಮಾಡಿದ ಬಳಿಕವೂ ಕೂಡ ಇಲ್ಲ, CBI ತನಿಖೆಗೆ ಆದೇಶ ಕೊಡೋಕ್ಕಾಗಲ್ಲ ಅಂತಲೂ ಹೇಳ್ಬೋದು. ಆದರೆ ಇಲ್ಲಿ ಒಂದು ಅಂಶ, ಇದುವರೆಗೆ ರಾಜಣ್ಣ ಅವರು ದೂರು ಕೊಟ್ಟಿಲ್ಲ. ರಾಜಣ್ಣ ಅವರು ಇದುವರೆಗೆ ದೂರು ಕೊಟ್ಟಿಲ್ಲ. ಅವರು ಮಾರ್ಚ್ 20ನೇ ತಾರೀಕು ವಿಧಾನಸಭೆಯಲ್ಲಿ ಈ ಬಗ್ಗೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದು, ನಾನು ದೂರು ಕೊಡ್ತೀನಿ ಅಂತ ಅವರೇ ಹೇಳಿದ್ದಾರೆ. 48 ರಾಜಕಾರಣಿಗಳ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ರಾಜಕಾರಣಿಗಳ ವಿಡಿಯೋ ಇದೆ ಅಂತ ಹೇಳಿದ್ದು ಕೂಡ ಅವರೇ ಹೇಳಿರುವಂಥದ್ದು. ಅದರಲ್ಲಿ ಎರಡೂ ಪಕ್ಷಗಳ ನಾಯಕರು ಇದ್ದಾರೆ ಅಂತಲೂ ಹೇಳಿದ್ದಾರೆ ಅವರು. ವಿರೋಧ ಪಕ್ಷಗಳ ನಾಯಕರ ವಿಡಿಯೋಗಳು ಕೂಡ ಇದ್ದಾವೆ, ಆಡಳಿತ ಪಕ್ಷದ ನಾಯಕರ ವಿಡಿಯೋಗಳು ಕೂಡ ಇದ್ದಾವೆ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಬಟ್ ಇದುವರೆಗೆ ದೂರು ಕೊಟ್ಟಿಲ್ಲ. ಹನಿ ಟ್ರ್ಯಾಪಿಗೆ ಯತ್ನ ಮಾಡಲಾಗಿದೆ ನನ್ನ ಮೇಲೆ, ಅದಕ್ಕೆ ಬೇಕಾದಂತಹ ಸಾಕ್ಷ್ಯಾಧಾರ ಇದೆ ಅಂತಲೂ ರಾಜಣ್ಣ ಅವರು ಹೇಳಿದ್ದಾರೆ. ಹನಿ ಟ್ರ್ಯಾಪಿಗೆ ಯತ್ನ ಮಾಡಲಾಗಿದೆ, ಅದಕ್ಕೆ ಬೇಕಾದಂತಹ ಸಾಕ್ಷ್ಯಗಳಿದೆ ನನ್ನ ಹತ್ರ ಅಂತಲೂ ರಾಜಣ್ಣ ಅವರು ಹೇಳಿದ್ದಾರೆ. ಬಟ್ ಇದುವರೆಗೆ ದೂರು ಕೊಟ್ಟಿಲ್ಲ. ದೂರು ಕೊಟ್ಟರೆ ಅದು ಖಂಡಿತವಾಗಿಯೂ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಯಾವ ದಿನ, ಎಲ್ಲಿ, ಯಾರು, ಎಷ್ಟೊತ್ತಿಗೆ, ಆ ನಿರ್ದಿಷ್ಟ ವ್ಯಕ್ತಿಗಳು ಯಾರು, ಎಲ್ಲ ದೂರಿನಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ನೋಡೋಣ ಸುಪ್ರೀಂ ಕೋರ್ಟ್ ಏನು ನಿರ್ಧಾರವನ್ನು ಕೈಗೊಳ್ಳುತ್ತೆ ಅಂತೇಳಿ. KN Rajanna ಅವರು ಆದಷ್ಟು ಬೇಗ ದೂರನ್ನು ಕೊಡಬೇಕು. ಅವ್ರ ಮಗ ಕೂಡ ಹೇಳಿದ್ದಾರೆ, ಹನಿ ಟ್ರ್ಯಾಪಿಗೆ ಯತ್ನ ಆಗಿರುವಂಥದ್ದು ನಿಜ, ಅದಕ್ಕೆ ಬೇಕಾದಂತಹ ದಾಖಲೆಗಳು ನಮ್ಮ ಬಳಿ ಇದ್ದಾವೆ ಅಂಥೇಳಿ. ಹನಿಟ್ರ್ಯಾಪ್ ಮಾಡಿದವರು ಈಗ ಹನಿ ಟ್ರ್ಯಾಪಿಗೆ ಸಂಬಂಧಪಟ್ಟಂಥ ವಿಡಿಯೋವನ್ನು ಬಿಡಲ್ಲ. ಈಗ ಇನ್ ಕೇಸ್ ಮಾಡಿದ್ರೂ ಕೂಡ ಬಿಡಲ್ಲ. Because ಅವರಿಗೀಗ ಭಯ ಶುರುವಾಗಿರುವಂಥದ್ದು. ಯಾರು ಹನಿಟ್ರ್ಯಾಪ್ ಮಾಡಿಸಿದ್ದಾರೆ ಮತ್ತು ಯಾರು ಹನಿಟ್ರ್ಯಾಪ್ ಮಾಡಿದ್ದಾರೆ ಅವರಿಗೆ ಭಯ ಶುರುವಾಗಿದೆ. ಅವ್ರು ಯಾರು ಈಗ ಸದ್ಯಕ್ಕಂತೂ ವಿಡಿಯೋಗಳನ್ನು ಬಿಡಲ್ಲ. ಸೊ ಇನ್ವೆಸ್ಟಿಗೇಷನ್ ಅಂತೂ ಆಗಲೇಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಇದು ದೊಡ್ಡ ದಂಧೆ, ಎಲ್ಲ ರೀತಿಯಲ್ಲೂ ಕೂಡ ಅತ್ಯಂತ ಅಪಾಯಕಾರಿ ದಂಧೆ ಇದು. KN Rajanna ಅವರು ಅಥವಾ ಅವರ ಮಗ ರಾಜೇಂದ್ರ ಅವರು ಇಬ್ಬರಲ್ಲಿ ಯಾರಾದರೂ ಒಬ್ಬರು, ಯಾಕಂತ ಹೇಳಿದ್ರೆ ರಾಜೇಂದ್ರ ಅವರು ಹೇಳಿದ್ದಾರೆ 6 ತಿಂಗಳಿಂದ ನನ್ನ ಮೇಲೆ ಹನಿಟ್ರ್ಯಾಪ್ ಯತ್ನ ಮಾಡಲಾಗಿದೆ ಅಂತೇಳಿ. ಸೊ ಇಬ್ಬರು ದೂರನ್ನು ಕೊಡಬೇಕು, ತನಿಖೆ ಆಗಬೇಕು.